Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಸೌಕರ್ಯಗಳು ಬಗೆಹರಿಯೋ ಮಟ್ಟ ನಾವು ಯಾವ್ದು ಮಾತನ್ನು ಹಾಕಂಗ ಇಲ್ಲ ನಾವು.
ಯಾವುದೇ ಸಂಧಾನಕ್ಕೂ ಯಾವ ಯಾವ ಕಾರಣಗಳಿಂದನೂ ನಾವು ಒಪ್ಪೋದಿಲ್ಲ. ಅದು ಏನೇ ಇದ್ರೂ ರೇಟಿಂಗ್ಸ್ನಾಗ ಕೊಡ್ಬೇಕು ಅವರು, ಇಲ್ಲ ಅದು ಕಾರ್ಯರೂಪಕ್ಕೆ ಬರಬೇಕು, ಅದು ಕೆಲಸ ಆಗಬೇಕು. ಆಮೇಲೆ ನಾವು ಬಹಿಷ್ಕಾರವನ್ನು ಹಿಂಪಡಿತೀವಿ.
ಶಿರಹಟ್ಟಿ ತಾಲೂಕಿನ ಕೋಗನೂರು ಗ್ರಾಮಸ್ಥರ ಮನವೊಲಿಸುವಲ್ಲಿ ವಿಫಲರಾದ ಶಿರಹಟ್ಟಿ ತಹಸೀಲ್ದಾರ್ ಅನಿಲ್ ಬಡ್ಗೇರ್. ಇತ್ತೀಚೆಗೆ ತಾಲೂಕಿನ ಕೋಗನೂರಿನ ಗ್ರಾಮಸ್ಥರು ಸರ್ಕಾರ ಹಾಗೂ ಯಾವುದೇ ರೀತಿಯ ಜನಪ್ರತಿನಿಧಿಗಳು ನಮ್ಮೂರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ. ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಗ್ರಾಮಸ್ಥರು ಮತ ಹಾಕುವುದಿಲ್ಲ, ಮತ ಬಹಿಷ್ಕಾರ ಮಾಡುತ್ತೇವೆ ಎಂದು ಅನೇಕ ಬಾರಿ ತಾಲೂಕಾ ದಂಡಾಧಿಕಾರಿಗಳ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಕೋಗನೂರು ಗ್ರಾಮಕ್ಕೆ ಭೇಟಿ ನೀಡಿದ ತಾಲೂಕಿನ ತಹಸೀಲ್ದಾರ್ ಅನಿಲ್ ಬಡ್ಗೇರ್ ಅವರು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಬೇಡಿಕೆಗೆ ಮೌಖಿಕವಾಗಿ ತಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು. ಆದರೆ ತಹಸೀಲ್ದಾರರ ಮಾತಿಗೆ ಗ್ರಾಮಸ್ಥರು ಮಾತನಾಡಿ, ನೀವು ನೀಡುವ ಮೌಖಿಕ ಭರವಸೆಗಳಿಗೆ ನಾವೆಲ್ಲರೂ ಒಪ್ಪುವುದಿಲ್ಲ, ಲಿಖಿತವಾಗಿ ಭರವಸೆಯ ಗ್ಯಾರಂಟಿ ನೀಡಿ ಅಂದರೆ ಮಾತ್ರ ಚುನಾವಣೆಯ ಮತದಾರ ಬಹಿಷ್ಕಾರವನ್ನು ಹಿಂಪಡೆಯುವುದಾಗಿ ನಿರ್ಧಾರ ಮಾಡುತ್ತೇವೆ ಎಂದು ಗ್ರಾಮಸ್ಥರು ಪಟ್ಟು ಹಿಡಿದ ಪ್ರಸಂಗ ಜರುಗಿತು. ಹೌದು, ಶಿರಹಟ್ಟಿ ತಾಲೂಕಿನ ಕೋಗನೂರು ಗ್ರಾಮ ಹುತಾತ್ಮರ ನೆಲವಾಗಿದ್ದು, ತಾಲೂಕಿನ ತಹಸೀಲ್ದಾರ್ ಅವರು ಕೋಗನೂರು ಗ್ರಾಮಕ್ಕೆ ಭೇಟಿ ನೀಡಿದ್ದು ಚುನಾವಣಾ ಬಹಿಷ್ಕಾರದ ಸಮಸ್ಯೆಯ ಕಾರಣವನ್ನು ತಿಳಿದು ನಾವು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ತಿಳಿಸಿಕೊಟ್ಟರು. ಆದರೆ ಅಧಿಕಾರಿಗಳ ಮಾತನ್ನು ನಂಬದ ಗ್ರಾಮಸ್ಥರು ನಿಮ್ಮ ಮಾತನ್ನು ಹೇಗೆ ನಂಬುವುದು? ನಂಬಿಕೆಗೆ ಸಾಧ್ಯವಾಗುವುದಿಲ್ಲ. ನಮಗೆ ಮೌಖಿಕ ಉತ್ತರ ಬೇಕು, ಖಚಿತವಾದ ಬರಹದ ಮೂಲಕ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಿ ಎಂದು ಪಟ್ಟು ಹಿಡಿದರು. ನಂತರ ಅಧಿಕಾರಿಗಳ ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದು ಗ್ರಾಮಸ್ಥರೆಲ್ಲರ ಮತ ಬಹಿಷ್ಕಾರ ಸಂಧಾನಕ್ಕೆ ಒಪ್ಪಲಿಲ್ಲದ ಕಾರಣ ತಹಸೀಲ್ದಾರ್ ಗ್ರಾಮವನ್ನು ನಿರ್ಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ಈರಣ್ಣರೀತಿ, ತಹಸೀಲ್ದಾರ್ ಅನಿಲ್ ಬಡ್ಗೇರ್ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಿಮ್ ಸಂಬಂಧಪಟ್ಟ ಎಲ್ಲ ಒಂದ್ ಸೈಡ್ ಬರ್ರಿ, ಬರ್ರಿ.
ಅಲ್ಲ ಅಲ್ಲ, ಒಂದ್ ನಿಮಿಷ, ನಾ ಕೊಡೋದಾಗತ್ರಿ. ನೀವು ಇದನ್ನೆಲ್ಲ ಪರಿಶೀಲನೆ ಮಾಡಿ ನಮ್ ಖಚಿತವಾಗಿ ಪರಿಹಾರ ಕೊಡ್ತಂತ ಒಂದು ರೈಟಿಂಗ್ ನ ಕೊಟ್ಬಿಡ್ರಿ, ನಾವ್ ಇದನ್ನೆಲ್ಲ ಹಿಂತಕ್ಕಂತೀವಿ.
ಇಲ್ಲಿ ನೋಡಪ್ಪ, ಖಚಿತವಾಗಿ ಕೊಡಾಕ ತಹಸೀಲ್ದಾರ್ ಅಟ್ಟ ಮಾಡೋದಲ್ಲ ಇದು.
ಹಂಗ ನಾವು ಮಾಡಂಗಿಲ್ಲ ಸರ್, ದಯವಿಟ್ಟು ಮಾಡಂಗಿಲ್ಲ.
ಎಲ್ಲ ಇಲಾಖೆಯವರು ಕೇಳಿಲ್ಲ
ನಮ್ಮನ್ನ ಮನವೊಲಿಸೋ ಕೆಲಸ ಮಾಡ್ಬೇಡಿ ಸರ್.
ಮಾಡ್ಬೇಡಿ ಸರ್. ಹೌದು,
ಮನೋಜ್ ಡೈರೆಕ್ಟ್ ಏನ್ ಕೇಳಿದ್ರೆ ಅವ್ರು ಖಚಿತ ಕೊಡೋದು.
ನೋಡಪ್ಪ,
ರೈಟಿಂಗ್ಸ್ನಾಗ ಕೊಡ್ಲಿ, ರೈಟಿಂಗ್ಸ್ನಾಗ ಕೊಡ್ಲಿ.
ಹಂಗಿರೋದಿಲ್ಲಪ್ಪ, ಹಂಗಿರೋದಿಲ್ಲ.
ಇಲ್ಲಿ ಮಾತಾಡ್ತೀರಲ್ಲ, ರೈಟಿಂಗ್ಸ್ನಾಗ ಕೊಡ್ಲಿ ಅಷ್ಟ.
ನಾವು ಅಲ್ಲ ಅಲ್ಲ, ಈಗ ನೀವೇನಂದ್ರಿ, ಗಾಂವಟಾನ ವಿಸ್ತರಣೆ ಮಾಡ್ಬೇಕಂದ್ರಿ. ಗಾಂವಟಾನ ವಿಸ್ತರಣೆ ಯಾರು ಮಾಡ್ತಾರೆ? ತಹಸೀಲ್ದಾರ್ ಮಾಡ್ತಾರ? ಮಾಡಕ್ ಆಗುದಿಲ್ಲ. ಪ್ರಸ್ತಾವನೆ ರೆಡಿ ಮಾಡಿ ಕಳಿಸ್ಬೋದು ನಾವ್ ಇಲ್ಲಿಂದ. ಡಿ ಸಿ ಅವ್ರಿಗೆ ಮನವಿ ಮಾಡ್ಕೊಡ್ಬೇಕು.
ಆಮೇಲೆ ಹಿಂದೆ ಕೊಟ್ಟಿದೆ ಅಲ್ಲ, ಹಿಂದೆ ಕೊಟ್ಟಿದ್ದೈತಲ್ಲ, ಹಿಂದೆ ಕೊಟ್ಟಿದ್ದೆ.
ಏ, ಹಿಂಗ್ ಕೊಟ್ಟಿದ್ದು ಕೊಟ್ಟಿಲ್ಲ, ಹಿಂಗ್ ಕೊಟ್ಟಿದ್ ಲೆಟರ್ ಕೊಟ್ಟೈತಲ್ಲ.
ಆಗಿಲ್ಲ.
ಮ್ಯಾಗತ್ ಬಾ ಈ ಕಡೆ.
ಬೇಕಲ್ಲ ನಮಗೀಗ. ಈಗ ಇದ್ದಷ್ಟು ಮನಿ ಇದಾವ.
ಸೈಡ್ ಬಾ ನೀನು.
ಹೌದಾ?
ಮ್ಯಾಗ ಹತ್ತಿರ ಕಾಣದಲ್ಪ ಅದ.
ನಾನು ಹೇಳ್ತೀನಿ, ಎಲ್ಲ ಡಾಕ್ಯುಮೆಂಟ್ಸ್ ತಯಾರು ಮಾಡ್ರಿ. ಏನೈತಿ ಬಹಳಷ್ಟು ಫಾಸ್ಟಾಗಿ ಮಾಡೋದು ಆಯ್ತಿಲ್ಲಪ್ಪ.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ? ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ.